ಈಗಾಗಲೇ ಅವರು ಅರೆಸ್ಟ್ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಕಾನೂನಿನ ಬಂಧನದಲ್ಲಿ ಅವರನ್ನ ಬಂಧಿಸಿದ್ದಾರೆ. ಆದರೆ ಈ ತನಿಖೆಯನ್ನ ಸರಿಯಾದ ಮಟ್ಟದಲ್ಲಿ ತಗೊಂಡೋಗಲ್ಲ ಅಂತಕ್ಕಂಥ ಆತಂಕದಿಂದ ಇವತ್ತು ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ವಿಚಾರವನ್ನ ಹೇಳ್ತಾ ಇದ್ದೇನೆ. ಮತ್ತು ಈ ಕಿರುಗಾವಲಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅವರ ಕತೆಗಳು, ಸ್ಟೋರಿ. ಇವತ್ತೇನು ಐಶ್ವರ್ಯ ಗೌಡ್ರಿದ್ದಾರೆ, ಅವರ ಕತೆ
ನವೇಶ್ ನವೇಶ್
ನವ್ಯಶ್ರೀ
ಅಲಿಯಾಸ್.
ನವ್ಯಶ್ರೀ ಐಶ್ವರ್ಯ ಗೌಡ್ರು ಅವರ ಕತೆ ಪ್ರಾರಂಭ ಆಗಿರೋದೇ ಕಿರುಗಾವಲಿಂದ. ಕಿರುಗಾವಲಿನಲ್ಲಿ ಹಲವಾರು ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಕೈವಾಡನು ಕೂಡ ಇದೆ, ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ. ತಾಲೂಕಿನ ಕಾಂಗ್ರೆಸ್ ಮುಖಂಡರು ಇನ್ವಾಲ್ವ್ ಆಗಿದ್ದಾರೆ. ಅದನ್ನ ನೇರವಾಗಿ ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯಂತೆ ಇವತ್ತು ಐಶ್ವರ್ಯ ಗೌಡರ ಹಲವಾರು ಕಾರ್ಯಕ್ರಮಗಳಿಗೆ ಬರೀ ಕಾಂಗ್ರೆಸ್ ಮುಖಂಡರೇ ಭಾಗಿಯಾಗಿರ್ತಕ್ಕಂಥ ಹಲವಾರು ಫೋಟೋಗಳು ನಮ್ಮ ಹತ್ರ ಇದಾವೆ. ಈಗ ನಮ್ಮಲ್ಲಿ ಸಾಕ್ಷಿ ಇದೆ, ಎಲ್ಲ ಫೋಟೋಗಳು ಇದೆ. ಬೆಂಗಳೂರು ರಾಜರಾಜೇಶ್ವರಿ ನಗರದಲ್ಲಿ ಅಣ್ಣಮ್ಮ ಉತ್ಸವ ಮಾಡಕ್ಕೂ ನಮ್ಮ ತಾಲೂಕಿನ ನಾಯಕರೇ ಹೋಗಿದ್ದಾರೆ, ಸನ್ಮಾನ ಮಾಡಿಸ್ಕೊಂಡಿದ್ದಾರೆ. ಅವರ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅನ್ನೋದನ್ನ ತನಿಖೆಯಲ್ಲಿ ಬಯಲಾಗಬೇಕಾಗಿದೆ. ನಮ್ಮ news electronic media news ಫಸ್ಟಲ್ಲೇ ಮೊದಲನೇ ದಿನನೇ ಇವತ್ತು ಇಬ್ಬರು ಶಾಸಕರ ಹೆಸರು ಅದರಲ್ಲಿ ಪ್ರಸ್ತಾಪ ಆಗಿದೆ, ಇಬ್ಬರು ಹೆಸರು ಪ್ರಸ್ತಾಪ ಆಗಿದೆ. ಅದು ಯಾರ್ಯಾರು ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ತದನಂತರದಲ್ಲಿ ಆ ಹೆಸರುಗಳು ಬದಲಾವಣೆ ಆಗ್ತಾ ಹೋಗ್ತವೆ.
ಹೆಸರು ಹೇಳಿ ಸರ್ ಅವೆರಡು.
ಅದಕ್ಕೆ ಕಾರಣ ಏನು?
ಸರ್, ಹೆಸರು ರಿಪೀಟ್ ಮಾಡ್ಬೋದಾ ಸರ್?
ಹೆಸರು ಬೇಕು ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ.
ಹೇಳಿ ಹೇಳಿ, ರಿಪೀಟ್ ಮಾಡಿ ಸರ್.
ನಮ್ಮ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅಂಡ್ ನರೇಂದ್ರ ಸ್ವಾಮಿ, ಎರಡು ಹೆಸರುಗಳು ನ್ಯೂಸ್ ಫಸ್ಟ್ ಅಲ್ಲಿ ನಾವು ನೋಡಿದಾಗೆ ಯಾವುದೇ ಮಾಹಿತಿ ಇಲ್ಲದೇನೆ ನಮ್ಮ ಮಾಧ್ಯಮದ ಗೆಳೆಯರು ಅಂತ ವಿಚಾರಗಳನ್ನ ನೇರವಾಗಿ ಒಬ್ಬ ಶಾಸಕರ ಮೇಲೆ, ಮಂತ್ರಿ ಮೇಲೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ಅವ್ರ ಹೆಸರುಗಳು ಬಂದಿದೆ. ತದನಂತರದಲ್ಲಿ ಯಾಕೆ ಬಂದಿಲ್ಲ, ಯಾವ ಮೀಡಿಯಾದಲ್ಲಿ ಬಂದಿಲ್ಲ ಅಂತಕ್ಕಂಥದ್ದು ಬೇರೆ ವಿಚಾರ. ಆದ್ರೆ ಅವ್ರ ವಿಷಯ ಬಂದಿದೆ. ಕಾಂಗ್ರೆಸ್, ನಾನು ಯಾಕೆ ಹೇಳಿದೆ, ಕಾಂಗ್ರೆಸ್ನ ಕಿರ್ಗಾವಲ್ನ ಮುಖಂಡರುಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ನಾನು ಯಾಕೆ ಇದು ಹೇಳ್ತೀನಿ ಅಂದ್ರೆ, ಈಗ ಆಲ್ರೆಡಿ ಇನ್ನು ತನಿಖೆ ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲಿ ಈಗಾಗಲೇ ಅವ್ರು ಎಫ್ I R ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಡಿ ಕೆ ಸುರೇಶ್ ಅವ್ರ ಹೆಸರು ಹೇಳಿದ್ದಾರೆ. ಇವತ್ತು ಒಬ್ಬ ಕೇಂದ್ರದಲ್ಲಿ ಎಂ ಪಿ ಆಗಿದ್ದಂಥವ್ರನ್ನ ಅವ್ರ ಹೆಸರು ಹೇಳ್ಬೇಕಾದ್ರೆ ಇವ್ರು ಏನು ಇನ್ವಾಲ್ವ್ಮೆಂಟ್ ಇದೆ, ಏನೇನು ವ್ಯವಹಾರ ನಡೆಸಿದ್ದಾರೆ, ಆಮೇಲೆ ಕೆ ಜಿ ಗಟ್ಟಲೆ ಬಂಗಾರವನ್ನ ತಗೊಂಡು ಮೋಸ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಯಾರ್ಯಾರ ಸಪೋರ್ಟ್ ಇದೆ ರಾಜಕಾರಣಿಗಳು ಅಂತಕ್ಕಂಥದ್ದು ಹಿನ್ನೆಲೆಯಲ್ಲೂ ಗೊತ್ತಿದೆ. ನಮ್ಮ ನ್ಯೂಸ್ ಮಾಧ್ಯಮದ ಗೆಳೆಯರ ಮುಖಾಂತರನೂ ಕೂಡ ಸ್ವಲ್ಪ ಸಮಾಜಕ್ಕೆ ಬೆಳಕು ಚೆಲ್ಲಿದ್ದಾರೆ, ಬಹಳ ಸಂತೋಷ. ಅದು ಸರಿಯಾದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು. ಈಗ ಸರ್ಕಾರ ಇದೆ ಅಂತೇಳಿ ಸರ್ಕಾರದ ಶಾಸಕರು ಅಂತೇಳಿ ಮುಚ್ಚಾಕ್ತಕ್ಕಂಥದ್ದಲ್ಲ. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೇನೆ, ಮಾಧ್ಯಮದಲ್ಲೇ ಬಂದಂಥ ವಿಚಾರವನ್ನ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಈ ಕೇಸನ್ನ ಸುಲಭವಾಗಿ ಬಿಡಬಾರದು. ಕಿರ್ಗಾವಲಿಂದ ತನಿಖೆ ಪ್ರಾರಂಭ ಮಾಡಬೇಕು. ಇವತ್ತು ಕಿರ್ಗಾವಲಿನ ಸ್ಟೇಷನ್ನಲ್ಲಿ ಹಲವಾರು ಘಟನೆಗಳು ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಮಂಡ್ಯದಲ್ಲೂ ಕೂಡ ಇಬ್ಬರು ಮೂರು ಮೂವರು ಮೋಸಕ್ಕೆ ಒಳಗಾಗಿರ್ತಕ್ಕಂಥದ್ದು ಇದರಲ್ಲಿ ಇದೆ.
ನಾಲ್ಕು ಕೇಸ್
ನಾಲ್ಕು ಕೇಸು ದಾಖಲಾಗಬೇಕೀಗ
ಆಗ್ತಾ ಇದೆ.
ಆಗುತ್ತೆ ಮಂಡ್ಯದಲ್ಲಿ ಈಗ ನಾಲ್ಕು ಕೇಸ್ಗಳು.
ಅವರು ರಾಜಕಾರಣಿಗಳ ನಾಲ್ಕು ಜನ.
ರಾಜಕಾರಣಿ ಅಲ್ಲ ಇವರು, ಇವರು ರಾಜಕಾರಣಿ ಅಲ್ಲ, ಬೇರೆ. ಇವರಿಂದ ಐಶ್ವರ್ಯ ಗೌಡರಿಂದ ಮೋಸಕ್ಕೆ ಒಳಗಾಗಿರ್ತಕ್ಕಂಥವ್ರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು ಅದು ಸದ್ಯದಲ್ಲೇ ಆಗ್ತದೆ. ನಾನು ಹೇಳ್ತಾ ಇರೋದು ಮೂಲ ಕಿರ್ಗಾವಲಿಂದ ಪ್ರಾರಂಭ ಆಗಿದೆ. ಅದರಲ್ಲಿ ಸುಮಾರು ಏಳೆಂಟು ಜನ ಕಾಂಗ್ರೆಸ್ ಸ್ಥಳೀಯ ಮುಖಂಡರುಗಳ ಜೊತೆ ಇವ್ರ ಇನ್ವಾಲ್ವ್ಮೆಂಟ್ ಇದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಐಶ್ವರ್ಯ ಗೌಡ ಮತ್ತು ಚುನಾವಣೆಗೆ ನಿಂತಿದ್ದಂಥ ಅಭ್ಯರ್ಥಿಗಳ ನಡುವೆ ಹಣದ ವ್ಯವಹಾರವನ್ನು ಕೂಡ ನಡೆಸಿದ್ದಾರೆ ಅಂತಕ್ಕಂಥ ಗುಮಾನಿ ಇದೆ. ಅದು ಕೂಡ ತನಿಖೆಯಲ್ಲಿ ಬಹಿರಂಗ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಒಟ್ಟಾರೆ ಒತ್ತಾಯ. ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಈ ತನಿಖೆಯನ್ನ ಸರಿಯಾದ ರೀತಿ ದಿಕ್ಕಿನಲ್ಲಿ ತಗೊಂಡೋಗ್ಲಿಲ್ಲ ಅಂದ್ರೆ ನಮ್ದು ಇದೇ ಅಲ್ಲ, ಇದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಇದನ್ನ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥದ್ದನ್ನ ತಮ್ಮಗಳ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅಂದ್ರೆ ಯಾವ ವಿಚಾರ?